ಬೆಂಗಳೂರು ಚಲೋ. ಕಬ್ಬು ಬೆಳೆಗಾರ ವಿವಿಧ ಬೇಡಿಕೆ ಈಡೇರುಸುವಂತೆ ಒತ್ತಾಯಿಸಿ ಕಬ್ಬು ಬೆಳಗಾರರ ಸಂಘ ಬೆಂಗಳೂರು ಚಲೋ ನಡೆಸುವ ಮೂಲಕ ಬೇಡಿಕೆ ಈಡೇರಿಗೆ ಆಗ್ರಹಿಸಿದ್ದಾರೆ.
ಎಲ್ಲ ಕೃಷಿ ಉತ್ಪನ್ನಗಳಿಗೆ ಖರೀದಿ ಕೇಂದ್ರ ಅಂತ ಮಾಡ್ತಾರೆ. ಆದ್ರೆ ಸರಿಯಾದ ಸಮರ್ಪಕವಾಗಿ ಖರೀದಿಯನ್ನು ಮಾಡ್ತಾ ಇಲ್ಲ. ಬ್ಯಾಂಕ್ಗಳಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ, ಸರಿಯಾಗಿ ವಸೂಲಾತಿ ಮಾಡ್ತಾ ಇದ್ದಾರೆ, ಸರಿಯಾದಂತ ಬೆಲೆ ಇಲ್ಲ, ರೈತರಲ್ಲಿ ಹಣ ಇಲ್ಲ. ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ರು ಕೂಡ ಬ್ಯಾಂಕ್ಗಳ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ಈ ರೀತಿಯಾಗಿ ರೈತರ ಸಮಸ್ಯೆ ದಿನೇ ದಿನೇ ದೊಡ್ಡ ಸಮಸ್ಯೆಯಾಗಿ ಪರಿಣಾಮವನ್ನು ಬೀರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲಿ ನೀರಿದೆಯಲ್ಲ? ಇವತ್ತು ಕೃಷಿ ಕ್ಷೇತ್ರ ಬಂಡವಾಳಶಾಹಿಗಳ ಪಾಲಾಗ್ತಾ ಇದೆ. ಹಳ್ಳಿಗಳಲ್ಲಿ ರೈತರ ಜಮೀನನ್ನ ಖರೀದಿಸಿ ಕಂಪನಿಗಳು ಕೃಷಿ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಡಬ್ಲ್ಯೂ ಟಿ ಒ ಆಗಿರ್ತಕ್ಕಂಥ ಹೇಳಲೇಬೇಕಾಗ್ತದೆ. ಕೃಷಿ ಉಳಿಬೇಕಾದ್ರೆ, ರೈತರು ಉಳಿಬೇಕಾದ್ರೆ, ರೈತರ ಮಕ್ಕಳು ಉಳಿಬೇಕಾದ್ರೆ ನಾವು ನೀವೆಲ್ಲ ಏ ಬೈಕ್ ನೋಡ್ಕೊಂಡ್ರೆ ನೀವೆಲ್ಲ ಹೋಗಿರ, ನಾವು ನೀವೆಲ್ಲ ಜಾಗೃತ ಆಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕೃಷಿ ಉಳಿಯೋದಿಲ್ಲ. ದೊಡ್ಡ ದೊಡ್ಡ ಕಂಪನಿಗಳು ಕೃಷಿಯನ್ನು ಆಕ್ರಮಿಸುತ್ತಾರೆ. ನೋಡಿ, ಕಳೆದ ಆರೇಳು ತಿಂಗಳ ಹಿಂದೆ ಕೇಂದ್ರ ಸರ್ಕಾರ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿಗಳ ಕಂಪನಿಗಳ ಸಾಲವನ್ನ ಮನ್ನಾ ಮಾಡ್ತದೆ. ಆದ್ರೆ ರೈತರ ಸಾಲವನ್ನ ಮನ್ನಾ ಮಾಡುವ ಬಗ್ಗೆ ಯಾವ ಎಂಪಿಗಳು ಮಾತಾಡೋದಿಲ್ಲ. ಇದು ಈ ದೇಶದ ದುರಂತ. ಐನೂರ ಇಪ್ಪತ್ನಾಲ್ಕು ಜನ ಎಂಪಿಗಳಿದ್ರು ಕೂಡ ಸುಮಾರು ಎಂಬತ್ತರಷ್ಟು ರೈತರಿಂದ ಆಯ್ಕೆಯಾದ್ರೂ ಕೂಡ ರೈತರಿಗೆ ನ್ಯಾಯಯುತವಾದಂತ ಒಂದು ಸ್ಥಾನಮಾನ ಸಿಗ್ತಾ ಇಲ್ಲ. ಇದನ್ನು ನಾವೆಲ್ಲ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಎಪ್ಪತ್ತಾರು ವರ್ಷ ಆಯ್ತು ಸ್ವತಂತ್ರ ಬಂದು, ರೈತರ ಬದುಕು ಹೊಸದಾಗಿಲ್ಲ. ರೈತರನ್ನ ಆತ್ಮಹತ್ಯೆ ಈ ಹಿನ್ನೆಲೆಯಲ್ಲಿ.